ನನ್ನ ಹೆಸರು ಅರ್ಚನಾ ಮತ್ತು ನಾನು ನೋಡಲು ಸುಂದರ ಮತ್ತು ಆಕರ್ಷಕವಾಗಿದ್ದೆ. ನನಗೆ 23 ವರ್ಷ ವಯಸ್ಸಾಗಿತ್ತು ಮತ್ತು ನಾನು ದಷ್ಟಪುಷ್ಟವಾಗಿದ್ದೆ. ಮದುವೆಯಾಗಿ 5 ವರ್ಷಗಳಾಗಿದ್ದವು. ನಾವು ಗಂಡ ಹೆಂಡತಿ ಮೈಸೂರು ನಗರದಲ್ಲಿ ವಾಸಿಸುತ್ತಿದ್ದೆವು. ನನ್ನ ಅತ್ತೆ ಮಾವ ಹಳ್ಳಿಯಲ್ಲಿ ವಾಸಿಸುತ್ತಿದ್ದರು. ನನ್ನ ತಂದೆ ತಾಯಿಯ ಪರಿಸ್ಥಿತಿ ಬಡತನದ್ದಾಗಿತ್ತು. ಆದರೆ ನನ್ನ ಗಂಡ ತುಂಬಾ ಶ್ರೀಮಂತನಾಗಿದ್ದನು. ನನ್ನ ಗಂಡ ದೊಡ್ಡ ಉದ್ಯಮಿ ಮತ್ತು ಮನೆಯಲ್ಲಿ ಹಣದ ಕೊರತೆ ಇರಲಿಲ್ಲ. ಆದರೆ ನನ್ನ ಗಂಡ ನೋಡಲು ಕಪ್ಪಗಿದ್ದನು ಮತ್ತು ಅವನು ಯಾವಾಗಲೂ ಕೆಲಸದ ನಿಮಿತ್ತ ವಿದೇಶದಲ್ಲಿಯೇ ಇರುತ್ತಿದ್ದನು. 2 ತಿಂಗಳಿಗೊಮ್ಮೆ ಮನೆಗೆ ಬರುತ್ತಿದ್ದನು. ಆದ್ದರಿಂದ ನನಗೆ ಬೇಕಾದ ಸುಖ ಸಿಗುತ್ತಿರಲಿಲ್ಲ ಮತ್ತು ಇಲ್ಲಿಯವರೆಗೆ ಮಕ್ಕಳಾಗಿರಲಿಲ್ಲ. ಈಗಂತೂ ನನ್ನ ಗಂಡ 6 ತಿಂಗಳಿಗೊಮ್ಮೆ ಮನೆಗೆ ಬರುತ್ತಿದ್ದನು. ಮದುವೆಗೂ ಮುಂಚೆಯೇ ನನಗೆ ಆನಂದ ಪಡೆಯುವ ಅಭ್ಯಾಸವಿತ್ತು. ಏಕೆಂದರೆ ರಜೆಯಲ್ಲಿ ನನ್ನ ಚಿಕ್ಕಮ್ಮನ ಮಗ ಬರುತ್ತಿದ್ದ ಮತ್ತು ನಾನು ಅವನೊಂದಿಗೆ ನನ್ನ ಇಚ್ಛೆಗಳನ್ನು ಪೂರೈಸಿಕೊಳ್ಳುತ್ತಿದ್ದೆ. ಮದುವೆಯಾದ ಮೇಲೂ ನಾನು ಗಂಡನ ಪ್ರೀತಿಗಾಗಿ ಹಂಬಲಿಸುತ್ತಿದ್ದೆ. ಈಗ ನನಗೆ ಬೇಕಾದ ಸುಖವನ್ನು ನೀಡುವ ಪುರುಷನ ಹುಡುಕಾಟದಲ್ಲಿದ್ದೆ. ದಿನವಿಡೀ ಮನೆಯಲ್ಲಿ ಒಬ್ಬಂಟಿಯಾಗಿ ಬೇಜಾರಾಗುತ್ತಿತ್ತು. ಹಾಗಾಗಿ ಟಿವಿ ನೋಡುತ್ತಾ ಕುಳಿತುಕೊಳ್ಳುತ್ತಿದ್ದೆ ಅಥವಾ ಮನೆಯ ಕೆಲಸಗಳನ್ನು ಮುಗಿಸಿ ವಿಶ್ರಾಂತಿ ಪಡೆಯುತ್ತಿದ್ದೆ. ಹೀಗೆ ಕೆಲವು ದಿನಗಳು ಕಳೆದು ಹೋದವು. ಒಂದು ದಿನ ನನ್ನ ಗಂಡ ಮನೆಗೆ ಬಂದು ನನಗೆ ಹೇಳಿದನು, ಅರ್ಚನಾ, ನಾಳೆ ಅತ್ತೆ ಮಾವ ನಮ್ಮನ್ನು ಭೇಟಿಯಾಗಲು ಬರುತ್ತಿದ್ದಾರೆ, ಅವರಿಗಾಗಿ ಊಟಕ್ಕೆ ಏನಾದರೂ ಒಳ್ಳೆಯದು ಮಾಡು. ನಾನು ಸರಿ ಎಂದೆ. ನಂತರ ನಾವು ಇಬ್ಬರು ರಾತ್ರಿ ಊಟ ಮುಗಿಸಿ ಮಲಗಲು ನಮ್ಮ ಕೋಣೆಗೆ ಹೋದೆವು. ಆಗ ನಾನು ನನ್ನ ಗಂಡನಿಗೆ ಮಸಾಜ್ ಮಾಡಿದೆ ಮತ್ತು ನನಗೆ ನಿಮ್ಮೊಂದಿಗೆ ಆನಂದಿಸಬೇಕೆನಿಸುತ್ತಿದೆ, ನೀವು ಬಹಳ ದಿನಗಳ ನಂತರ ಬಂದಿದ್ದೀರಿ, ನಾಳೆ ಅತ್ತೆ ಮಾವು ಬಂದರೆ ನಮಗೆ ಆನಂದಿಸಲು ಸಾಧ್ಯವಾಗುವುದಿಲ್ಲ ಮತ್ತು ಈಗ ನಾನು ನೀವಿಲ್ಲದೆ ಇರಲು ಸಾಧ್ಯವಿಲ್ಲ ಎಂದು ಹೇಳಿದೆ. ಹೀಗೆ ಹೇಳಿ ನಾನು ನನ್ನ ಗಂಡನನ್ನು ನಿಧಾನವಾಗಿ ಸ್ಪರ್ಶಿಸಲು ಪ್ರಾರಂಭಿಸಿದೆ. ಆದರೆ ನನ್ನ ಗಂಡ ನನಗೆ, ಅರ್ಚನಾ, ನಾನು ದಿನವಿಡೀ ಪ್ರಯಾಣ ಮಾಡಿ ಸುಸ್ತಾಗಿದ್ದೇನೆ, ದಯವಿಟ್ಟು ನನ್ನನ್ನು ಮಲಗಲು ಬಿಡು ಎಂದನು. ಹೀಗೆ ಹೇಳಿ ಅವನು ಮಲಗಿಬಿಟ್ಟನು ಮತ್ತು ನಾನು ಅವನ ಪ್ರೀತಿಗಾಗಿ ಹಂಬಲಿಸುತ್ತಾ ಉಳಿದೆ. ನಂತರ ನಾನು ಸಹ ಮಲಗಿಬಿಟ್ಟೆ. ಮಾರನೇ ದಿನ ಬೆಳಿಗ್ಗೆ ಎದ್ದು ಮನೆಯನ್ನು ಸ್ವಚ್ಛಗೊಳಿಸಿದೆ ಮತ್ತು ಉಪಹಾರವನ್ನು ತಯಾರಿಸಲು ಪ್ರಾರಂಭಿಸಿದೆ. ನನ್ನ ಗಂಡ ನನ್ನ ಕೆಲಸವನ್ನು ನೋಡಿ ತುಂಬಾ ಸಂತೋಷಪಟ್ಟನು. ಆಮೇಲೆ ಫ್ರೆಶ್ ಆಗಿ ಬಂದೆವು. ನಂತರ ನಾವಿಬ್ಬರೂ ಉಪಹಾರ ಮಾಡಲು ಕುಳಿತೆವು. ಆಗ ನಾನು ನನ್ನ ಗಂಡನಿಗೆ ಕೇಳಿದೆ, ಮಾವ ಯಾವಾಗ ಬರುತ್ತಾರೆ? ಅದಕ್ಕೆ ಅವರು ಸಂಜೆ 5 ಗಂಟೆಯವರೆಗೆ ಬರುತ್ತಾರೆ, ನೀನು ಸೀರೆ ಉಟ್ಟು ಚೆನ್ನಾಗಿ ರೆಡಿಯಾಗು, ಮನೆಯಲ್ಲಿ ಹಾಕಿಕೊಳ್ಳುವ ಬಟ್ಟೆಗಳನ್ನು ಹಾಕಿಕೊಂಡು ಇರಬೇಡ.
ನನ್ನ ತಂದೆ ತಾಯಿಯವರದ್ದು ಹಳೆಯ ವಿಚಾರಗಳಿರುವ ಮನಸ್ಸು, ಆದ್ದರಿಂದ ಅವರ ಮುಂದೆ ಸೀರೆ ಉಡು ಎಂದರು. ನಾನು ಸರಿ ಎಂದೆ. ನಂತರ ಅಡುಗೆ ಮನೆಯ ಕೆಲಸ ಮುಗಿಸಿ ನನ್ನ ಕೋಣೆಗೆ ಹೋದೆ. ಗುಲಾಬಿ ಬಣ್ಣದ ಸೀರೆಯನ್ನುಟ್ಟು ತಯಾರಾದೆ. ಆ ಸೀರೆಯಲ್ಲಿ ನಾನು ತುಂಬಾ ಸುಂದರವಾಗಿ ಮತ್ತು ಆಕರ್ಷಕವಾಗಿ ಕಾಣುತ್ತಿದ್ದೆ. ನಂತರ ನಾನು ಹಾಲಿಗೆ ಬಂದು ಕುಳಿತೆ ಮತ್ತು ಮಾವ ಬರುವುದನ್ನು ಕಾಯುತ್ತಿದ್ದೆ. ಅಷ್ಟರಲ್ಲಿ ಡೋರ್ ಬೆಲ್ ಆಯಿತು. ನಾನು ಹೋಗಿ ಬಾಗಿಲು ತೆರೆದೆ. ಮುಂದೆ ಮಾವ ನಿಂತಿದ್ದರು. ಅವರ ದೃಷ್ಟಿ ನನ್ನ ಮೇಲೆ ಬಿತ್ತು. ಆಗ ಅವರು ನನ್ನನ್ನೇ ದಿಟ್ಟಿಸಿ ನೋಡುತ್ತಿದ್ದರು. ನಂತರ ನಾನು ಅವರ ಕಾಲಿಗೆ ನಮಸ್ಕರಿಸಿದೆ ಮತ್ತು ಮಾವ, ನೀವು ಒಬ್ಬರೇ ಬಂದಿದ್ದೀರಾ, ಅತ್ತಿಗೆಯನ್ನು ಕರೆದುಕೊಂಡು ಬರಲಿಲ್ಲವೇ ಎಂದು ಕೇಳಿದೆ. ಆಗ ಅವರು ತಮ್ಮನ್ನು ತಾವು ಸರಿಪಡಿಸಿಕೊಂಡು, ಸೊಸೆ ಅವಳ ಗೆಳತಿಯ ಮಗಳ ಮದುವೆ ಇದೆ, ಅದಕ್ಕೆ ಅವಳು ಬರಲಿಲ್ಲ ಎಂದರು. ನಾನು ಅವರಿಗೆ ಮಾವ ಒಳಗೆ ಬನ್ನಿ ಎಂದೆ. ನಂತರ ಅವರು ಒಳಗೆ ಬಂದು ಸೋಫಾದ ಮೇಲೆ ಕುಳಿತರು. ನಾನು ಅವರಿಗೆ ನೀರು ಕೊಟ್ಟೆ. ಸ್ವಲ್ಪ ಹೊತ್ತಿನಲ್ಲೇ ನನ್ನ ಗಂಡ ಕೋಣೆಯಿಂದ ಹೊರಗೆ ಬಂದನು ಮತ್ತು ಮಾವನನ್ನು ಭೇಟಿಯಾದನು. ನಂತರ ನಾನು ಅಡುಗೆ ಮನೆಗೆ ಹೋದೆ ಮತ್ತು ನಾನು ಊಟ ತಯಾರಿಸಲು ಪ್ರಾರಂಭಿಸಿದೆ. ನಾನು ಅಡುಗೆ ಮಾಡುತ್ತಿರುವಾಗ ಮಾವ ಪದೇ ಪದೇ ನನ್ನನ್ನೇ ನೋಡುತ್ತಿದ್ದರು. ನನ್ನ ಗಂಡನ ಗಮನ ಟಿವಿಯ ಕಡೆ ಇತ್ತು, ಆದರೆ ಮಾವನ ಗಮನ ನನ್ನ ಮೇಲಿತ್ತು ಮತ್ತು ಅವರು ನನ್ನನ್ನು ನೋಡಿ ಮುಗುಳುನಗುತ್ತಿದ್ದರು. ನಾನು ಅವರನ್ನು ನೋಡಿ ಮುಗುಳನಕ್ಕೆ. ಆದರೆ ಅವರ ಬಗ್ಗೆ ನನ್ನ ಮನಸ್ಸಿನಲ್ಲಿ ಏನೂ ಇರಲಿಲ್ಲ, ಏಕೆಂದರೆ ಅವರು ನನ್ನ ಅತ್ತೆಯ ಗಂಡ. ನಂತರ ಸ್ವಲ್ಪ ಸ್ವಲ್ಪ ಸಮಯದ ನಂತರ ನಾನು ಅವರಿಬ್ಬರಿಗೂ ಊಟ ಬಡಿಸಿದೆ. ಆಗ ಮಾವ ಹೇಳಿದರು, ಸೊಸೆಯೇ, ನೀನು ನಮ್ಮೊಂದಿಗೆ ಊಟ ಮಾಡು. ನಂತರ ನಾನು ಅವರೊಂದಿಗೆ ಕುಳಿತು ಊಟ ಮಾಡಲು ಪ್ರಾರಂಭಿಸಿದೆ. ಊಟ ಮಾಡುವಾಗ ಮಾವ ನನ್ನ ಅಡುಗೆಯನ್ನು ತುಂಬಾ ಹೊಗಳುತ್ತಿದ್ದರು ಮತ್ತು ನನ್ನ ಗಂಡನಿಗೆ ಸೊಸೆ ತುಂಬಾ ರುಚಿಯಾದ ಅಡುಗೆ ಮಾಡುತ್ತಾಳೆ ಎಂದು ಹೇಳುತ್ತಿದ್ದರು. ನಂತರ ಅವರು ನನಗೆ ಹೇಳಿದರು, ಸೊಸೆಯೇ, ನೀನು ಎಷ್ಟು ಸುಂದರವಾಗಿದ್ದೀಯೋ ಅಷ್ಟೇ ನಿನ್ನ ಅಡುಗೆಯೂ ತುಂಬಾ ಚೆನ್ನಾಗಿದೆ. ನನ್ನ ಬಗ್ಗೆ ಅವರ ಮಾತುಗಳನ್ನು ಕೇಳಿ ನನಗೆ ತುಂಬಾ ಸಂತೋಷವಾಯಿತು. ಊಟವಾದ ನಂತರ ನನ್ನ ಗಂಡ ಎದ್ದು ಹಾಲಿನಲ್ಲಿ ಸೋಫಾದ ಮೇಲೆ ಹೋಗಿ ಮಲಗಿದ. ಆಗ ನಾನು ಮತ್ತು ಮಾವ ಇಬ್ಬರೇ ಊಟ ಮಾಡುತ್ತಿದ್ದೆವು. ಆಗ ಮಾವ ನೀರು ತರುವ ನೆಪದಲ್ಲಿ ನನ್ನನ್ನು ಸ್ಪರ್ಶಿಸುತ್ತಿದ್ದರು, ಆದರೆ ನಾನು ಏನು ಹೇಳಲಿಲ್ಲ. ನಂತರ ನಮ್ಮಿಬ್ಬರ ಊಟವಾಯಿತು ಮತ್ತು ನಾನು ತಟ್ಟೆಗಳನ್ನು ಎತ್ತಲು ಬಾಗಿದಾಗ ಅತ್ತೆಯವರ ಗಂಡನ ದೃಷ್ಟಿ ಬೇಡವಾದ ಕಡೆಗೆ ಹೋಯಿತು ಮತ್ತು ಅವರು ನನ್ನನ್ನು ನೋಡುತ್ತಲೇ ಇದ್ದರು. ಆಗ ನಾನು ಸ್ವಲ್ಪ ನಾಚಿಕೊಂಡೆ ಮತ್ತು ಹಾಲಿನೊಳಗೆ ಹೋದೆ. ನನ್ನ ಗಂಡ ಗಾಢ ನಿದ್ರೆಯಲ್ಲಿದ್ದನು. ಆಗ.
ಮಾವ ಹೇಳಿದರು, ಸೊಸೆ ಅವನನ್ನು ಮಲಗಲು ಬಿಡು, ಅವನು ಸುಸ್ತಾಗಿರಬಹುದು, ನಾನು ಮೇಲ್ಚಾವಣಿಯ ಮೇಲೆ ಹೋಗಿ ಮಲಗುತ್ತೇನೆ, ನನಗೆ ಮನೆಯಲ್ಲಿ ನಿದ್ರೆ ಬರುವುದಿಲ್ಲ ಎಂದು ಹೇಳಿ ಅವರು ಮೇಲ್ಚಾವಣಿಯ ಮೇಲೆ ಹೋಗಲು ಪ್ರಾರಂಭಿಸಿದರು. ಅಷ್ಟರಲ್ಲಿ ಜೋರಾಗಿ ಮಳೆ ಪ್ರಾರಂಭವಾಯಿತು. ಆಗ ಮಾವ ನಾನು ಮನೆಯಲ್ಲೇ ಮಲಗಬೇಕಾಗುತ್ತದೆ ಎಂದು ಹೇಳಿದರು. ನಂತರ ನಾನು ಮಾವನನ್ನು ನನ್ನ ಕೋಣೆಗೆ ಕರೆದುಕೊಂಡು ಹೋದೆ ಮತ್ತು ನಾವಿಬ್ಬರೂ ಹಾಸಿಗೆಯ ಮೇಲೆ ಕುಳಿತು ಮಾತನಾಡಲು ಪ್ರಾರಂಭಿಸಿದೆವು. ಮಾವ ನನಗೆ ನಿನ್ನಂತಹ ಸುಂದರ ಹೆಂಡತಿ ಸಿಕ್ಕಿದ್ದಕ್ಕೆ ನನ್ನ ಮಗ ತುಂಬಾ ಅದೃಷ್ಟಶಾಲಿ ಎಂದು ಹೇಳುತ್ತಾ ಮಾವ ನನ್ನನ್ನು ನಿಧಾನವಾಗಿ ಸ್ಪರ್ಶಿಸಲು ಪ್ರಾರಂಭಿಸಿದರು. ಮಾವನವರ ಸ್ಪರ್ಶವಾದ ತಕ್ಷಣ ನಾನು ಬೆಚ್ಚಗಾದೆ, ಏಕೆಂದರೆ ಬಹಳ ದಿನಗಳ ನಂತರ ನಾನು ಗಂಡಸಿನ ಸ್ಪರ್ಶವನ್ನು ಅನುಭವಿಸುತ್ತಿದ್ದೆ ಮತ್ತು ನನಗೆ ಬೇಕಾದ ಸಂತೋಷ ಸಿಗುತ್ತಿರಲಿಲ್ಲ. ಆದ್ದರಿಂದ ನಾನು ಮಾವನನ್ನು ತಬ್ಬಿಕೊಂಡೆ. ಅವರು ನನ್ನನ್ನು ತಬ್ಬಿಕೊಂಡರು ಮತ್ತು ನನ್ನ ಮೇಲೆ ಪ್ರೀತಿಯ ಮಳೆ ಸುರಿಸಿದರು. ನಂತರ ನಾವು 2-3 ಗಂಟೆಗಳ ಕಾಲ ನಮ್ಮ ಆಸೆಗಳನ್ನು ಪೂರೈಸಿಕೊಂಡೆವು. ಆಗ ಮಾವ, ಸೊಸೆಯೇ, ಬಹಳ ದಿನಗಳ ನಂತರ ನನಗೆ ಬೇಕಾದ ಸಂತೋಷ ಸಿಕ್ಕಿದೆ, ಏಕೆಂದರೆ ನಿನ್ನ ಅತ್ತೆ ಈಗ ವೃದ್ಧಿಯಾಗಿದ್ದಾಳೆ ಮತ್ತು ಅವಳು ನನ್ನನ್ನು ಸಂತೋಷಪಡಿಸಲು ಸಾಧ್ಯವಿಲ್ಲ ಎಂದರು. ನಾನು ಇಲ್ಲಿಗೆ ಬಂದಾಗಿನಿಂದ ನಿನ್ನೊಂದಿಗೆ ಮಾತನಾಡಲು ಪ್ರಯತ್ನಿಸುತ್ತಿದ್ದೆ. ನನ್ನ ಗಂಡನಿಗೆ ಈ ವಿಷಯದ ಬಗ್ಗೆ ಏನೂ ತಿಳಿದಿರಲಿಲ್ಲ. ಅವರು ಆರಾಮವಾಗಿ ಹೊರಗಿನ ಸೋಫಾದ ಮೇಲೆ ಮಲಗಿದ್ದರು. ಸ್ವಲ್ಪ ಸಮಯದ ನಂತರ ಮಾವನು ಹಾಲಿಗೆ ಬಂದು ಮಲಗಿದರು. ಮಾರನೇ ದಿನ ಬೆಳಗ್ಗೆ ಮಾವ ನನ್ನ ಗಂಡನಿಗೆ, ಮಗನೇ, ನೀನು ವಿದೇಶಕ್ಕೆ ಯಾವಾಗ ಹೋಗುತ್ತೀಯಾ ಎಂದು ಕೇಳಿದರು. ಅದಕ್ಕೆ ನನ್ನ ಗಂಡ ಒಂದು ವಾರದ ನಂತರ ಹೋಗುತ್ತೇನೆ ಎಂದನು. ಆಗ ಮಾವ ನಾನು ಇವತ್ತು ಊರಿಗೆ ಹೋಗುತ್ತೇನೆ ಎಂದು ಹೇಳಿ ಊರಿಗೆ ಹೊರಟು ಹೋದರು. ಆದರೆ ನನಗೆ ಮಾವನ ನೆನಪು ಬರುತ್ತಿತ್ತು. ಹಾಗಾಗಿ ಅವರಿಗೆ ಫೋನ್ ಮಾಡಿ ಅವರೊಂದಿಗೆ ಮಾತನಾಡುತ್ತಿದ್ದೆ ಮತ್ತು ಅವರನ್ನು ಮನೆಗೆ ಕರೆಯುತ್ತಿದ್ದೆ. ಆದರೆ ನನ್ನ ಗಂಡ ಮನೆಯಲ್ಲಿ ಇದ್ದುದರಿಂದ ಅವರು ಬರುತ್ತಿರಲಿಲ್ಲ. ಈಗ ನನ್ನ ಗಂಡನಿಗೆ ಒಂದು ವಾರ ಮಾತ್ರ ರಜೆ ಬಾಕಿ ಇತ್ತು. ಅವನು ವಿದೇಶಕ್ಕೆ ಹೋಗಬೇಕಿತ್ತು. ಹಾಗಾಗಿ ಅವನು ನನಗೆ, ಅರ್ಚನಾ, ನಿನಗೆ ಇಷ್ಟವಿದ್ದರೆ ನೀನು ನಿನ್ನ ತವರಿಗೆ ಹೋಗಬಹುದು ಎಂದನು. ನನ್ನ ತವರು ಊರು ಮೈಸೂರಿನಿಂದ ತುಂಬಾ ದೂರ ಇತ್ತು. ಹಾಗಾಗಿ ನಾನು ಅವರಿಗೆ, ನನಗೆ ಹೋಗುವುದು ಬೇಡ, ನೀವು ಆರಾಮವಾಗಿ ಹೋಗಿ, ನನ್ನ ಬಗ್ಗೆ ಚಿಂತೆ ಮಾಡಬೇಡಿ, ಏನಾದರೂ ಅಗತ್ಯವಿದ್ದರೆ ನಾನು ಮಾವನನ್ನು ಕರೆಸಿಕೊಳ್ಳುತ್ತೇನೆ ಎಂದೆ. ಅದಕ್ಕೆ ನನ್ನ ಗಂಡ ಸರಿ ಎಂದು ಹೇಳಿ ವಿದೇಶಕ್ಕೆ ಹೊರಟು ಹೋದನು. ಮಾರನೇ ದಿನ ಬೆಳಗ್ಗೆ ನಾನು ಮಾವನಿಗೆ ಫೋನ್ ಮಾಡಿ, ಮಾವ ಅವರು ರಾತ್ರಿಯೇ ವಿದೇಶಕ್ಕೆ ಹೋದರು ಮತ್ತು ನೀವು ಸಂಜೆಯೊಳಗೆ ಬನ್ನಿ ಎಂದು ಹೇಳಿ ಫೋನ್. ಆ ರಾತ್ರಿ ನಾನು ಕೆಂಪು ಬಣ್ಣದ ಸೀರೆ ಉಟ್ಟು ಮೇಕಪ್ ಮಾಡಿಕೊಂಡು ಚೆನ್ನಾಗಿ ತಯಾರಾಗಿ ಹಾಲಿನಲ್ಲಿ ಕುಳಿತು ಮಾವನಿಗಾಗಿ ಕಾಯುತ್ತಿದ್ದೆ.
ಸಾಯಂಕಾಲ 8 ಗಂಟೆಗೆ ಮನೆಯ ಕಾಲಿಂಗ್ ಬೆಲ್ ಮೊಳಗಿತು. ನಾನು ಬಾಗಿಲು ತೆರೆದಾಗ ಎದುರಿಗೆ ನನ್ನ ಮಾವನವರು ನಿಂತಿದ್ದರು. ನಾನು ಅವರನ್ನು ನನ್ನ ಒಳಗೆ ಕರೆದುಕೊಂಡು ಹೋಗಿ ಅಡುಗೆ ಮನೆಗೆ ಹೋದೆ ಮತ್ತು ಊಟ ತಯಾರಿಸಿದೆ. ನಾವು ಇಬ್ಬರೂ ಒಟ್ಟಿಗೆ ಊಟ ಮಾಡಿದೆವು. ಊಟವಾದ ನಂತರ ನಾವು ನನ್ನ ಕೋಣೆಗೆ ಹೋದೆವು. ಆಗ ಮಾವನವರು ನನ್ನನ್ನು ತಬ್ಬಿಕೊಂಡು, ಸೊಸೆ, ನೀನು ನನಗೆ ತುಂಬಾ ಇಷ್ಟ, ನಾನು ನಿನ್ನನ್ನು ಪ್ರೀತಿಸುತ್ತೇನೆ. ನೀನಿಲ್ಲದೆ ನಾನು ಇಷ್ಟು ದಿನ ಊರಲ್ಲಿ ಹೇಗೆ ಕಳೆದಿದ್ದೇನೆಂದು ನನಗೆ ಗೊತ್ತು ಎಂದರು. ಹೀಗೆ ಹೇಳಿ ಅವರು ನನ್ನ ಮೇಲೆ ಪ್ರೀತಿಯ ಮಳೆ ಸುರಿಸಿದರು. ನನಗೂ ಅವರು ಬೇಕಾಗಿದ್ದರು. ಏಕೆಂದರೆ ನನಗೆ ಬೇಕಾದ ಸುಖವನ್ನು ಅವರೊಬ್ಬರೇ ಕೊಡಬಲ್ಲವರಾಗಿದ್ದರು. ಮನೆಯಲ್ಲಿ ನಾವಿಬ್ಬರೇ ಇದ್ದೆವು. ಆದ್ದರಿಂದ ಬೆಳಗಾಗುವವರೆಗೂ ಒಬ್ಬರನ್ನೊಬ್ಬರು ತಬ್ಬಿಕೊಂಡು ಆನಂದಿಸಿದೆವು. ಬೆಳಿಗ್ಗೆ ಎದ್ದ ಮೇಲೆ ನಾನು ಮಾವನಿಗೆ, ಮಾವ, ನೀವು ನನಗೆ ಕೊಟ್ಟ ಆನಂದವನ್ನು ನಿಮ್ಮ ಮಗ ಎಂದಿಗೂ ಕೊಟ್ಟಿಲ್ಲ ಎಂದೆ. ಆಗ ಮಾವ, ಸೊಸೆ, ಚಿಂತೆ ಮಾಡಬೇಡ, ನಾನು ಇಲ್ಲಿರುವವರೆಗೂ ಪ್ರತಿದಿನ ನಿನ್ನನ್ನು ಸಂತೋಷವಾಗಿ ಇಡುತ್ತೇನೆ ಎಂದರು. ನಂತರ ನಾನು ಸ್ನಾನ ಮಾಡಲು ಹೋದೆ ಮತ್ತು ಮಾವ ಹಾಲಿನಲ್ಲಿ ಹೋಗಿ ಕುಳಿತರು. ಸ್ವಲ್ಪ ಸಮಯದ ನಂತರ ನಾನು ಸ್ನಾನ ಮಾಡಿ ಬಾತ್ರೂಮ್ನಿಂದ ಹೊರಬಂದೆ. ನಾನು ಗೌನ್ ಹಾಕಿಕೊಂಡಿದ್ದೆ ಮತ್ತು ಹಾಲಿನಲ್ಲಿ ಕನ್ನಡಿಯ ಮುಂದೆ ಮೇಕಪ್ ಮಾಡುತ್ತಿದ್ದೆ. ಆಗ ಮಾವು ನನ್ನ ಬಳಿ ಬಂದು ನನ್ನನ್ನು ಹಿಂದಿನಿಂದ ತಬ್ಬಿಕೊಂಡು, ಸೊಸೆ, ಈ ಗೌನಲ್ಲಿ ನೀನು ತುಂಬಾ ಸುಂದರವಾಗಿ ಕಾಣುತ್ತಿರುವೆ ಮತ್ತು ನಾನು ನೀನಿಲ್ಲದೆ ಒಂದು ಕ್ಷಣವೂ ಇರಲು ಸಾಧ್ಯವಿಲ್ಲ ಎಂದು ಹೇಳಿ ನನ್ನನ್ನು ಸೋಫಾದ ಮೇಲೆ ಮಲಗಿಸಿ ನಮ್ಮಿಬ್ಬರ ಆಸೆಗಳನ್ನು ಪೂರೈಸಿಕೊಂಡೆವು. ಅಂದಿನಿಂದ ನನ್ನ ಗಂಡ ಬರುವವರೆಗೂ 2 ತಿಂಗಳು ಪ್ರತಿದಿನ ಆನಂದಿಸಿದೆವು. ಈಗ ನನ್ನ ಗಂಡ 6 ತಿಂಗಳು ಬರಲಿಲ್ಲ ಅಂದ್ರೂ ನನಗೇನು ಬೇಜಾರಿಲ್ಲ, ಯಾಕಂದ್ರೆ ನನ್ನೆಲ್ಲ ಆಸೆಗಳು ನೆರವೇರುತ್ತಿವೆ ಮತ್ತು ನಾನು ನನ್ನ ಮಾವನ ಜೊತೆ ತುಂಬಾ ಸಂತೋಷವಾಗಿದ್ದೇನೆ. ಸ್ನೇಹಿತರೆ, ನಿಮಗೆ ಈ ಕತೆ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.